ನಮಸ್ಕಾರ, ನಾನು B M Bhat, C P M ನಾಯಕ. ಚುನಾವಣೆ ಹತ್ತಿರ ಬರ್ತಾ ಇರುವಾಗ ಜನರ ಸಮಸ್ಯೆಗಳನ್ನು ಕೂಡ ಮುಂದಕ್ಕೆ ತರ್ತಾ ಇರೋದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು. ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ, ಅಂದರೆ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಳಂಜ ಗ್ರಾಮದಲ್ಲಿ ದೊಡ್ಡ ರೀತಿಯಲ್ಲಿ ಅರಣ್ಯವಾಸಿಗಳ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಈ ಸಮಸ್ಯೆ ಇಂದು ನಿನ್ನೆಯದಲ್ಲ, ಆದರೆ ಈಗ ರೈತರ ಬದುಕಿಗೆ ಆತಂಕಕಾರಿಯಾದಂಥ ವಿಚಾರವನ್ನು ಎದುರು ತಂದ ತರಲಿಕ್ಕೆ ಕಾರಣ ಒಂದು ರಾಜಕೀಯ. ಈ ರಾಜಕೀಯದಿಂದಾಗಿ ಅವರ ಬದುಕೆ ಅತಂತ್ರವಾಗುವಂಥ ಸ್ಥಿತಿ ಬಂದಿದೆ. ಯಾವತ್ತೂ ಕೂಡ ಬಿಜೆಪಿಗೆ ರೈತರಿಗೆ ಭೂಮಿ ಕೊಡಿಸಿದ ಇತಿಹಾಸ ಇಲ್ಲ. ರೈತರಿಗೆ ಭೂಮಿ ಕೊಡಿಸಲಿಕ್ಕಾಗಿ ಹೋರಾಟ ಮಾಡುವವರ ಮೇಲೆ ಹಲ್ಲೆ ನಡೆಸಿದ ಇತಿಹಾಸ ಇದೆ. ಭೂಮಾಲಕರ ಪರವಾಗಿ ನಿಂತು ಕೆಂಬಾವುಟ ಹಿಡಿದು ಹೋರಾಟ ಮಾಡುವ ಕಮ್ಯುನಿಸ್ಟರ ಮೇಲೆ ದಾಳಿ ದಬ್ಬಾಳಿಕೆ ನಡೆಸಿ ಜಮೀನ್ದಾರಗಳ ರಕ್ಷಣೆ ಮಾಡಿದಂಥ ಇತಿಹಾಸ ಬಿಜೆಪಿಯ ಮೂಲ ಆರ್ ಎಸ್ ಎಸ್ಗೆ ಇದೆ. ನಾವು ಕಮ್ಯುನಿಸ್ಟರು ಭೂಮಿಯ ಹಕ್ಕಿಗೆ ಬೇಕಾಗಿ, ಗೇಣಿದಾರರ ಪರವಾಗಿ, ಉಳುವನೇ ಹೊಲದೊಡೆ ಆಗಬೇಕು ಅಂತೇಳಿ ದೊಡ್ಡ ರೀತಿಯಲ್ಲಿ ಕೆಂಬಾವುಟ ಹಿಡಿದು ಹೋರಾಟ ನಡೆಸುವಾಗ, ರೈತರು ಕೆಂಬಾವುಟ ಹಿಡಿದು ಹೋರಾಟ ಮಾಡುವಾಗ, ಕಮ್ಯುನಿಸ್ಟರು ಹೋರಾಟದ ನಾಯಕತ್ವದಲ್ಲಿರುವಾಗ ಇದೇ ಆರ್ ಎಸ್ ಎಸ್ ಸಂಘ ಪರಿವಾರದವರು ನಮ್ಮ ಮೇಲೆ ದಾಳಿ ಮಾಡಿದವರು, ಕಮ್ಯುನಿಸ್ಟರ ಮೇಲೆ ದಾಳಿ ಮಾಡಿದವರು, ಭೂಮಾಲಕರ ಭೂಮಿ ಹೋಗಬಾರದು, ಭೂಮಾಲಕರ ಪದ್ಧತಿ ಉಳಿಬೇಕು ಅಂತೇಳಿ ಅವರ ಪರವಾಗಿ ನಿಂತವರು, ಅದು ಅವರ ಇತಿಹಾಸ. ಆದರೆ ಭೂಮಿ ರೈತರಿಗೆ ಸಿಗಬೇಕು, ರೈತರ ಪರವಾಗಿ ನಿಂತಂತ ಇತಿಹಾಸ ಇದ್ದರೆ ಅದು ಕಮ್ಯುನಿಸ್ಟರ ಇತಿಹಾಸ. ಇವತ್ತು ಕಳಂಜದಲ್ಲಿ ತೊಂಬತ್ನಾಲ್ಕು ಅರಣ್ಯವಾಸಿಗಳಿದ್ದಾರೆ, ತೊಂಬತ್ನಾಲ್ಕು ರೈತರು. ಆ ತೊಂಬತ್ನಾಲ್ಕು ರೈತ ಕುಟುಂಬಗಳು ಮುನ್ನೂರೊಂಬತ್ತು ಸರ್ವೆ ನಂಬರ್ದಲ್ಲಿ ವಾಸ ಇದ್ದಾರೆ. ಅದು ಅರಣ್ಯ ಪ್ರದೇಶ ಬರ್ತದೆ ಅಂತ ಹೇಳಿಕೊಂಡು ದೊಡ್ಡ ಆತಂಕಕಾರಿಯಾದ ವಿಚಾರ, ಯಾರ್ಯಾರನ್ನೋ ಶತ್ರುವನ್ನಾಗಿ ಮಾಡುವಂಥದ್ದೆಲ್ಲ ಕಾಣ್ತೇವೆ. ನನಗೆ ನಮ್ಮ ಸಿ ಪಿ ಎಂ ಪಕ್ಷದ ಮೇಲೆ ನಂಬಿಕೆ ಇದೆ, ನನಗೆ ಕಮ್ಯುನಿಸ್ಟರ ಚಳವಳಿ ಮೇಲೆ ನಂಬಿಕೆ ಇದೆ. ಯಾರು ಯಾವ ಅಡೆತಡೆಗಳನ್ನೇ ಇದು ತಂದು ಹಾಕಲಿ, ಆದರೆ ಆ ತೊಂಬತ್ನಾಲ್ಕು ರೈತರು ಒಗ್ಗಟ್ಟಾಗಿ ಕೆಂಬಾವುಟ ಹಿಡಿಯಲು ಸಿದ್ಧರಾದ್ರು ಅಂತಾದ್ರೆ ಅವರಿಗೆ ಹಕ್ಕುಪತ್ರ ತೆಗೆಸಿಕೊಟ್ಟೇ ಕೊಡ್ತೇವೆ. ಇದು ಸಿ ಪಿ ಎಂನ ದೃಢ ನಿರ್ಧಾರ. ನಮ್ಮ ತಾಲೂಕಿನ ಎಂಬತ್ತೊಂದು ಗ್ರಾಮ ಗ್ರಾಮಗಳಲ್ಲಿ ಕೂಡ ರೈತರು ಅರಣ್ಯವಾಸಿಗಳಿದ್ದಾರೆ. ಆ ಅರಣ್ಯವಾಸಿಗಳೆಲ್ಲ ಒಟ್ಟಾದ್ರೆ ಯಾವ ಅಡೆತಡೆಗಳು ನಮಗೆ ಲೆಕ್ಕಕ್ಕೆ ಇಲ್ಲ. ನಾವು ಹಕ್ಕುಪತ್ರ ಕೊಡಿಸಿಯೇ ಕೊಡ್ತೇವೆ. ಕೆಂಬಾವುಟ ಹಿಡಿದು ಹೋರಾಟಕ್ಕೆ ಸಿದ್ಧರಾಗಬೇಕು. ಇದು ಸಿ ಪಿ ಎಂನ ದೃಢ ನಿರ್ಧಾರ ಹಾಗೆ ಆಗ್ತದೆ. ಹರೀಶ್ ಪೂಂಜರೆ, ನಿಮಗೆ ನಿಮ್ಮ ಪಕ್ಷದ ಮೇಲೆ ಧೈರ್ಯ ಇಲ್ಲಲ್ಲ, ನಿಮ್ಮ ನಿಮ್ಮ ಶಾಸಕತ್ವದ ಮೇಲೆ ನಿಮಗೆ ವಿಶ್ವಾಸ ಇಲ್ಲಲ್ಲ, ನೀವು ಯಾಕೋ ಆ ಅರಣ್ಯ ಇಲಾಖೆಯ ಮೇಲೆ ಗುಬೆ ಕೂರಿಸ್ತೀರಿ, ಆ ಸುದ್ದಿ ಬಿಡುಗಡೆ ಪತ್ರಿಕೆ ಮೇಲೆ ಗುಬೆ ಕೂರಿಸ್ತೀರಿ?
ನಮಗೆ ಪತ್ರಿಕೆ ಮೇಲೆ ಗೂಬೆ ಕೂರಿಸಬೇಕು ಅಂತಂದ್ರೆ ಬೇಕಾದಷ್ಟಿದೆ ಬಿಡಿ. ಎಲ್ಲ ಹೆಚ್ಚಿನ ಎಲ್ಲ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ಕೂಡ ಬಿಜೆಪಿಯವರು ಖರೀದಿ ಮಾಡಿ ಅವರ ಮುಖವಾಣಿಗಳಾಗಿದೆ. ಈಗ ಹೊಸದಿಗಂತ ಪತ್ರಿಕೆ ನೋಡಿ, ಬಿಜೆಪಿ ಮುಖವಾಣಿ. ಅದೇ ರೀತಿಯಲ್ಲಿ ಇವತ್ತು ಕೆಲವು ದೃಶ್ಯ ಮಾಧ್ಯಮಗಳು ಕೂಡ ಬಿಜೆಪಿ ಮುಖವಾಣಿ ಆಗಿದೆ. ಆದರೆ ನಾವು ಅದನ್ನು ಟೀಕೆ ಮಾಡಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ನಮ್ಮನ್ನು ಯಾರು ಎಷ್ಟೇ ಬೈಲಿ ನಾವು ರೈತರ ಪರವಾಗಿರ್ತೇವೆ, ನಮ್ಮನ್ನು ಯಾರು ಎಷ್ಟೇ ಟೀಕೆ ಮಾಡಲಿ ನಾವು ಕಾರ್ಮಿಕರ ಪರವಾಗಿರ್ತೇವೆ. ಇದು ನಮ್ಮ ಇತಿಹಾಸ. ಆದರೆ ನಿಮಗೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ, ನಿಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಲ್ಲ, ನಿಮ್ಮ ನರೇಂದ್ರ ಮೋದಿ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ಯಾರು ಸ್ವಾಮಿ ಮಾಡಬೇಕಾದ್ದು? ಯು ಪಿ ಎ ಸರ್ಕಾರ ಒಂದು, ನಮ್ಮ ಎಡಪಕ್ಷಗಳ ಬೆಂಬಲ ಇದ್ದಂಥ ಸರ್ಕಾರ. ಆವಾಗ ನಾವು ಸರ್ಕಾರದ ಮೇಲೆ ಒತ್ತಡ ತಂದು ಅರಣ್ಯವಾಸಿಗಳ ಪರವಾಗಿ ಅರಣ್ಯ ಹಕ್ಕು ಕಾಯ್ದೆಯನ್ನು ಮಂಜೂರು ಮಾಡಿಸಲು ಯಶಸ್ವಿಯಾಗಿದ್ದೇವೆ. ಅದರಲ್ಲಿ ಒಂದು ಸಮಸ್ಯೆ ಬಂದಾಗ ಅದನ್ನು ಕೂಡ ಖಂಡಿಸಿದ್ದೇವೆ ನಾವು. ಎರಡು ಸಾವಿರದ ಐದರ ಒಳಗೆ ಇರುವಂತಹ ರೈತರು, ಎರಡು ಸಾವಿರದ ಐದರ ಒಳಗೆ ತನಕ ಯಾರು ಅರಣ್ಯ ಭೂಮಿಯನ್ನು ಸ್ವಾಧೀನ ಇಟ್ಟುಕೊಂಡಿದ್ದಾರೋ ಅಂತ ಆದಿವಾಸಿಗಳಿಗೆ, ಬುಡಕಟ್ಟು ಜನಗಳಿಗೆ ಹಕ್ಕುಪತ್ರ ಕೊಡುವ ಅವಕಾಶದಲ್ಲಿದೆ. ಆದರೆ ಆದಿವಾಸಿಯೇತರ, ಸ ಎಸ್ ಟಿ ಏತರ ಜನಗಳಿಗೆ ಮಾತ್ರ ಮೂರು ತಲೆಮಾರು ಸ್ವಾಧೀನತೆ ಇರಬೇಕು ಭೂಮಿ. ಅಂದರೆ ಎಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ಕಾಲ ಸ್ವಾಧೀನ ಇದ್ದರೆ ಮಾತ್ರ ಅವರಿಗೆ ಹಕ್ಕುಪತ್ರ ಕೊಡುವುದು ಅಂತೇಳಿ ಆ ಕಾನೂನು ಹೇಳ್ತದೆ. ಅದು ನಾವು ವಿರೋಧಿಸಿದೆವು. ಆದರೆ ಜಾರಿ ಆಯಿತು. ಜಾರಿಯಾಗುವ ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟೆವು. ಅಲ್ಲಿ ಆ ರೈತನ ತಂದೆದಲ್ಲ ಅಜ್ಜದ್ದು ಕೃಷಿ ಕೊಡ್ಬೋದು, ಅದನ್ನ ಹಿಂದೆ ಕೊಡೋದು ಹೇಗೆ? ಬ್ರಿಟಿಷ್ ಸರ್ಕಾರ ಸ್ವಾಮಿ, ಅದು ಬ್ರಿಟಿಷ್ ಸರ್ಕಾರದಿಂದ ಹೇಗೆ ಸಹ ನಾವು ದಾಖಲೆಗಳನ್ನು ತರುವುದು? ಇದನ್ನು ಕೂಡ ಕನಿಷ್ಠ ಜ್ಞಾನ ಇಲ್ಲದೆ ಈ ರೀತಿ ಮಂಜೂರಾಗಿ ಬಂದಿದೆ. ಆದರೆ ಯು ಪಿ ಎ ಒಂದು ಸರ್ಕಾರ ಹೋಯ್ತು ಬಿಡಿ. ಎರಡನೇ ಸರ್ಕಾರದಲ್ಲಿ ಕಸ್ತೂರಿ ರಂಗನ್ನು ಜಾರಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಆ ಕಸ್ತೂರಿ ರಂಗನ ವಿರುದ್ಧ ಹೋರಾಟ ಮಾಡಿದೆವು. ಜೊತೆ ಜೊತೆಗೇನೆ ಈ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಆಗಬೇಕು, ಇತರರಿಗೂ ಕೂಡ ಎರಡು ಸಾವಿರ ಐದನೇ ಇಸ್ವಿಯ ತನಕ ಯಾರೆಲ್ಲ ಅರಣ್ಯ ಸ್ವ ವಾಸಿಗಳಾಗಿದ್ದಾರೋ, ಯಾರ ಸ್ವಾಧೀನದಲ್ಲಿ ಆ ಭೂಮಿಗಳಿತ್ತೋ ಅದೆಲ್ಲವೂ ಕೂಡ ಅವರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಹೇಳುವ ರೀತಿಯಲ್ಲಿ ನಾವು ಹೋರಾಟಕ್ಕೆ ಮುಂದಾದೆವು. ನಿರಂತರ ಚಳವಳಿ ನಡೀತಾ ಇತ್ತು. ಅದು ಬೆಳ್ತಂಗಡಿಯಲ್ಲಿ ನಡೆದಿದೆ, ಜಿಲ್ಲಾ ಮಟ್ಟದಲ್ಲಿ ನಡೆದಿದೆ, ರಾಜ್ಯ ಮಟ್ಟದಲ್ಲಿ ನಡೆದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆ ಬಂತು. ಚುನಾವಣೆಗಾಗುವಾಗ ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಕರೆಗೊಟ್ಟಿದ್ದು, ನಾವು ರೈತರ ಪರವಾಗಿರ್ತೇವೆ, ಕಸ್ತೂರಿ ರಂಗನ್ ಜಾರಿ ಮಾಡೋದಿಲ್ಲ, ಆಮೇಲೆ ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೇವೆ, ಇತ್ತೀಚೆಗೆ ಏನೆಲ್ಲ ಭರವಸೆಯನ್ನು ಕೊಟ್ಟರು. ರೈತರು ನೋಡೋಣ ಭರವಸೆ ಕೊಟ್ಟಿದಾರಲ್ಲ ಅಂತೇಳಿ ಬದಲಾವಣೆ ಬಯಸಿ ಮತದಾನ ಮಾಡಿದರೆ ರೈತರ ಅತ್ಯಂತ ದೊಡ್ಡ ಶತ್ರು ಅಂದ್ರೆ ನರೇಂದ್ರ ಮೋದಿ ಸರ್ಕಾರ ಅಂತ ಹೇಳೋದನ್ನು ರುಜುವಾತು ಮಾಡಿಕೊಟ್ರು. ರೈತ ವಿರೋಧಿಯಾಗಿ ಮೂರು ಮೂರು ಮಸೂದೆ ತಂದರು. ಒಂದು ವರ್ಷ ಕಾಲ ರೈತರಲ್ಲಿ ಹೋರಾಟ ಮಾಡಿದರೂ ಕೂಡ ಅದೆಷ್ಟೋ ಜನ ಜೀವ ಕಳ್ಕೊಂಡ್ರು ಕೂಡ ನಿಷ್ಕರುಣೆಯಾಗಿ, ಕರುಣೆ ಇಲ್ಲದಂತ ಒಂದು ಸರ್ಕಾರ ಅಂದ್ರೆ ಅದು ನರೇಂದ್ರ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ. ಇಲ್ಲಿ ಹರೀಶ್ ಪೂಂಜಾರೆ, ನೀವು ಹೇಳ್ತೀರಿ ನಾನು ರೈತರ ಪರವಾಗಿರ್ತೇನೆ. ನಿಮ್ಮ ನರೇಂದ್ರ ಮೋದಿಯ ರೈತರ ವಿರೋಧಿ ಆಗಿರುವಾಗ, ಈ ಅರಣ್ಯ ಹಕ್ಕು ಕಾಯ್ದೆಗೆ ತಿದ್ದುಪಡಿ ತರಬೇಕಾದ ನರೇಂದ್ರ ಮೋದಿ ಸರ್ಕಾರ ಆಗಿರುವಾಗ ನೀವು ಹೇಗೆ ತಾನೇ ಈ ರೈತರಿಗೆ ನ್ಯಾಯ ಕೊಡಿಸ್ತೀರಿ? ನೀವು ರಾಜ್ಯ ಸರ್ಕಾರವನ್ನು ಬೈತೀರಿ, ನೀವು ಅರಣ್ಯ ಇಲಾಖೆಯನ್ನು ಬೈತೀರಿ. ಅರಣ್ಯ ಇಲಾಖೆ ಯಾರ್ದು? ನೀವು ಕಾನೂನು ತಯಾರು ಮಾಡುವ ಕಣದಲ್ಲಿರುವವರು. ನೀವು ಯಾವ ರೀತಿ ಕಾನೂನು ಮಾಡಿದ್ರು ಅದೇ ರೀತಿ ಆಡಳಿತ ಮಾಡಬೇಕು, ಕಾರ್ಯನಿರ್ವಹಿಸಬೇಕಾದಂಥ ಇಲಾಖೆ ಅದು. ನೀವು ಪತ್ರಿಕೆಯನ್ನು ಬೈತೀರಿ, ನಿಮಗೆ ಬೇರೆ ಕೆಲಸ ಇಲ್ಲ, ನಿಮಗೆ ಆಗುದಿಲ್ಲ. ಯಾಕಂದ್ರೆ ಯಾರ್ಯಾರನ್ನೋ ಶತ್ರುನಾಗಿ ಮಾಡಿ ನಾನೊಬ್ಬ ಸುಭಗ ಅಂತೇಳಿ ನೋಡ್ಲಿಕ್ಕೆ ನೀವು ಹೊರಟಿದ್ದೀರಿ. ಕೋರ್ಟಿಗೆ ಹೋಗ್ತೇನೆ ಅಂತ ಹೇಳ್ತೀರಿ. ಎಲ್ಲಿವರೆಗೆ ಹೋಗ್ತೀರಿ ಸ್ವಾಮಿ ಕೋರ್ಟಿಗೆ? ನೀವು ಹೇಳ್ತೀರಿ ಒಂದು ಕೋರ್ಟಲ್ಲಿ ಆದರೆ ಮತ್ತೆ ನಾವು ಹೈಕೋರ್ಟಿಗೆ ಹೋಗ್ತೇವೆ, ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಅಂದ್ರೆ ಎಲ್ಲ ಕಡೆ ಸೋಲೋದು ಗ್ಯಾರಂಟಿ ನಿಮಗೆ. ಯಾಕೆ ಗೊತ್ತು ನಿಮಗೆ ಸೋಲ್ತದೆ ಅಂತೇಳಿ? ಯಾಕಂದ್ರೆ ಕಾನೂನು ನೀವೇ ಮಾಡಿಟ್ಟದಲ್ಲಿ ತಿದ್ದುಪಡಿ ಮಾಡಲಿಲ್ಲ. ಅರಣ್ಯ ಕಾಯ್ದೆ ಸುಪ್ರೀಂ ಕೋರ್ಟು ಆದೇಶ ಕೊಟ್ಟಿದೆ, ಅರಣ್ಯವನ್ನು ರಕ್ಷಣೆ ಮಾಡುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ರಕ್ಷಣೆ ಕೊಟ್ಟಿದೆ. ಸುಪ್ರೀಂ ಕೋರ್ಟು ಆದೇಶ ಕೊಟ್ಟದ್ದು ಯಾವುದರ ಆಧಾರದಲ್ಲಿ? ಕೇಂದ್ರ ಸರ್ಕಾರದ ಅರಣ್ಯ ಕಾಯ್ದೆ ಆಧಾರದಲ್ಲಿ. ಅದನ್ನು ತಿದ್ದುಪಡಿ ಮಾಡಿ ಸ್ವಾಮಿ. ನನಗಂತೂ ನಂಬಿಕೆ ಇಲ್ಲ ಮೋದಿಯವರು ರೈತರ ಪರವಾಗಿ ಕಾನೂನು ಮಾಡುವುದಿಲ್ಲ ಅಂತೇಳಿ. ನಿಮಗೆ ನಂಬಿಕೆ ಇದ್ರೆ ನರೇಂದ್ರ ಮೋದಿಯವರು ರೈತರ ಪರವಾಗಿ ಕಾನೂನು ಮಾಡ್ಯಾರು, ರೈತರ ಪರವಾಗಿ ರಕ್ಷಣೆ ಕೊಟ್ಟಾರು, ರೈತರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಯಾರು ಅಂತೇಳಿ ಧೈರ್ಯ ನಿಮಗಿದ್ರೆ, ನೀವು ನಿಜವಾಗಿ ನಿಮ್ಮ ಬಿಜೆಪಿ ಮೇಲಾದ್ರೂ ನಿಮಗೆ ನಂಬಿಕೆ ಇದ್ರೆ, ನಮಗಿಲ್ಲ. ಕೇಂದ್ರ ಸರ್ಕಾರದ ಒತ್ತಡ ತರಬಹುದಿತ್ತಲ್ಲ. ಆ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ತಂದು ಎರಡು ಸಾವಿರ ಐದರ ತನಕ ಇರುವಂತ ರೈತರಿಗೆಲ್ಲ ಆ ಹಕ್ಕುಪತ್ರ ಕೊಡುವಂತ ವ್ಯವಸ್ಥೆ ಮಾಡ್ಬೋದಿತ್ತಲ್ಲ. ಯಾಕೆ ಮಾಡಲಿಲ್ಲ? ನೀವು ಯಾಕೆ ಯಾರ್ಯಾರನ್ನು ದೂರ್ತೀರಿ? ನಿಮಗೆ ಬೇಕಾದ ರೀತಿಯಲ್ಲಿ ಕಾನೂನು ತಿದ್ದುಪಡಿ ಮಾಡಿಸಿದ್ರೆ ಅರಣ್ಯ ಇಲಾಖೆಯವರು ನೀವು ಹೇಳಿದ ರೀತಿಯಲ್ಲಿ ನಡಿಬೇಕಲ್ಲ, ಕಾನೂನು ಪ್ರಕಾರ ತಿದ್ದುಪಡಿ ಆದ ರೀತಿ. ಅದು ಮಾಡದೆ ನೀವು ನಿಮ್ಮ ಕೇಂದ್ರ ಸರ್ಕಾರದ ಕಾನೂನು ಪ್ರಕಾರ ನಡ್ಕೊಳ್ಳುವಾಗ ನೀವೇ ಟೀಕೆ ಮಾಡುದು. ನೀವು ಅರಣ್ಯ ಇಲಾಖೆಯನ್ನೆಲ್ಲ ಸ್ವಾಮಿ ಟೀಕೆ ಮಾಡುದು, ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಿದಾಗ ಅದು ನಿಮಗೆ ಗೊತ್ತಾಗುದಿಲ್ಲ. ನೀವು ಮೇಲೆ ನೋಡಿ ಉಗುಳಿದ್ರೆ ನಿಮ್ಮ ಮುಖಕ್ಕೆ ಬರುತ್ತೆ, ನಿಮಗೆ ಗೊತ್ತಿಲ್ಲ. ಈ ರೀತಿಯಲ್ಲಿ ನಿಮ್ಮ ವಾದ ಮಂಡನೆ ಮೊನ್ನೆ ಇತ್ತು ಅಲ್ಲಿ. ಅದ್ರ ಜೊತೆಗೆ ನೀವು ಹೇಳ್ತೀರಿ, ಇಲ್ಲಿ ನಮ್ಮ ರೆಕ್ಕೆದಲ್ಲಿ ಏಳ್ನೂರು ಎಕರೆ ಅರಣ್ಯ ಭೂಮಿ ಅಂತಿದೆ, ಅದರಲ್ಲಿ ಜಾಸ್ತಿ ಇದೆ ಅಂತ ಅಳತೆ ಮಾಡಿಸಿದ್ದೀರಿ. ಸಾವಿರದ ನಾನ್ನೂರು ಎಕರೆ ಸಿಕ್ಕಿತ್ತು, ಏಳ್ನೂರು ಎಕರೆ ರೆವಿನ್ಯೂ. ಅಲ್ಲಿ ಎಷ್ಟೋ ಜನ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟವರಿದ್ದಾರೆ, ನೈಂಟಿ ಫೋರ್ ಸಿ ಕೊಟ್ಟವರಿದ್ದಾರೆ. ಅವರಿಗೆ ಹಕ್ಕುಪತ್ರ ಕೊಡಿಸ್ಬೋದಿತ್ತಲ್ಲ ನಿಮಗೆ. ಅದು ಅಳತೆ ಆಗಿ ಇಲ್ಲಿಗೆ ಮೂರು ವರ್ಷ ಆಯ್ತದು ಬಿಡಿ. ಕಡೆಗೆ ಕಡೆಗೆ ಒಂದು ವರ್ಷದಲ್ಲಿ ಯಾರು ನೀವು ಇದ್ರಲ್ಲ ತಾನೇ, ಅವಾಗಾದ್ರೂ ಅದನ್ನು ಸಿಟ್ಟಿಂಗ್ ಮಾಡಿ. ನಿಮ್ಮ ಕಾಲದಲ್ಲಿ ಸಿಟ್ಟಿಂಗೇ ಮಾಡಲಿಲ್ಲ ನೀವು, ಒಂದು ಹಕ್ಕುಪತ್ರ ಕೊಡಿಸೋ ವ್ಯವಸ್ಥೆ ಮಾಡಲಿಲ್ಲ ನೀವು. ಸುದ್ದಿ ಬಿಡುಗಡೆಗೆ ಗಂಡಸ್ತನ ಇದ್ರೆ ನೀವು ಹಕ್ಕುಪತ್ರ ಕೊಡಿಸ್ಬೇಕು ಅಂತ ಹೇಳ್ತೀರಿ. ಸುದ್ದಿ ಬಿಡುಗಡೆಯವರು ನಾಚಿಕೆ ಆಗ್ತದೆ ನನಗೆ, ಪತ್ರಿಕೆಯವರ ಹಕ್ಕುಪತ್ರ ಕೊಡೋರು. ಅದು ಕೂಡ ನೀವು ಹೇಳೋದು ಗಂಡಸ್ತನ ಇದ್ರೆ ಅಂತೇಳಿ. ಎಂತ ಮಹಿಳೆಯರಿಗೆ ಆಗುದಿಲ್ವಾ? ಮಹಿಳೆಯರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗುದಿಲ್ವಾ? ಗಂಡಸ್ತನ ಅಂತ ಹೇಳೋ ಶಬ್ದ ನಿಮ್ಮ ಬಾಯಿಂದ ಬಂದದ್ದೇ ಅದು ನಿಮ್ಮ ಪುರುಷ ಪ್ರಧಾನ ವ್ಯವಸ್ಥೆಯ ಮನೋಸ್ಥಿತಿಯ ಒಂದು ಭಾಗ. ನಾನು ಹೇಳ್ತೇನೆ ಕೇಳಿ, ಭೂಮಿಗಾಗಿ ಹೋರಾಟ ಮಾಡಿದವರಲ್ಲಿ ಗೋದಾವರಿ ಪರುಳೇಕರ್ ಇದ್ದಾರೆ, ನಮ್ಮ ಕಮ್ಯುನಿಸ್ಟರು, ಅವರು ಮಹಿಳೆ. ವಿಮಲಾ ರಣದೀವೆ ಇದ್ದಾರೆ, ಸುಶೀಲಾ ಗೋಪಾಲನ್ ಇದ್ದಾರೆ, ಲಕ್ಷ್ಮೀ ಸೇಗಲ್ ಇದ್ದಾರೆ, ಇವರೆಲ್ಲರೂ ಕೂಡ ಮಹಿಳೆಯರು. ನಮ್ಮ ಹೋರಾಟಕ್ಕೆ ಮಣಿದು ರೈತರ ಪರವಾಗಿ ಉಳುವನೆ ಹೊಲದೊಡೆ ಆಗಬೇಕು ಅಂತೇಳಿ ಇಡೀ ದೇಶದಲ್ಲಿ ಕಾನೂನು ತಂದವರು ಕೂಡ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಹಿಳೆ. ಹೀಗಿರುವಾಗ ನೀವು ಹೇಳ್ತೀರಿ ಗಂಡಸ್ತನ ಇದ್ರೆ ಅಂತೇಳಿ ಹೇಳ್ತೀರಿ. ಇಂಥ ಒಂದು ನಿಮಗೆ ಮಹಿಳೆಯರು ಓಟು ಕೊಡ್ಲಿಲ್ವಾ? ನಿಮಗೆ ಮಹಿಳೆಯರ ಓಟು ಬೇಡವಾ? ಗಂಡಸರದ್ದು ಮಾತ್ರ ಸಾಕಾ? ಈ ರೀತಿಯಲ್ಲಿ ಒಂದು ಕಡೆ ಮಹಿಳೆಯರಿಗೆ ಅವಮಾನ, ಒಂದು ಕಡೆ ಯಾರು ನಿಜವಾಗಿ ಇಲ್ಲೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅವರಿಗೆ ನಿಮ್ಮ ಮಾತುಗಳಿಂದ ನೋವಾಗಿರ್ಬೋದು. ಆದ್ರೆ ನಾನು ಹೇಳುವಂಥದ್ದು, ಈ ಹಕ್ಕುಪತ್ರ ಕೊಡಿಸುವ ವ್ಯವಸ್ಥೆಯಲ್ಲಿ ನೀವೇನು ಮಾಡಲಿಲ್ಲ ಅಂತ ಹೇಳುವಂಥದ್ದು ಸ್ಪಷ್ಟ. ಆದ್ರಿಂದ ನಾನು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ಇವತ್ತು ನಮ್ಮ ತಾಲೂಕಿನಲ್ಲಿ ಹದಿನೇಳು ಗ್ರಾಮಗಳಲ್ಲಿ ರೈತರಿದ್ದಾರೆ ಅರಣ್ಯದಲ್ಲಿ. ಅದು ಕುತ್ಲೂರು, ನಾರಾವಿ, ಸುಲ್ಕೇರಿ, ನಾವರ, ಈ ಕಡೆ ಮಲವಂತಿಗೆ, ಮಿತ್ತವಾಗಿಲು, ಚಾರ್ಮಾಡಿ, ನೆರಿಯ, ಪುದುವೆಟ್ಟು, ಅಲ್ಲಿ ಕಳೆಂಜ, ಶಿಶಿಲ, ರೆಕ್ಯ, ಶಿಬಾಜೆ, ಹದಿನೇಳು ಗ್ರಾಮದಲ್ಲಿ ದೊಡ್ಡ ರೀತಿಯಲ್ಲಿ ರೈತರ ಅರಣ್ಯ ಜಾಗದಲ್ಲಿ ಇದ್ದಾರೆ. ಅವರೆಲ್ಲರ ರಕ್ಷಣೆ ಮಾಡುವ ನಿಜವಾಗಿ ರೈತರ ಪರವಾದ ಕಳಕಳಿ ನಿಮಗೆ ಇದ್ದದ್ದೇ ಆದ್ರೆ ನಾನು ಹೇಳ್ತೇನೆ, ನರೇಂದ್ರ ಮೋದಿ ಸರ್ಕಾರ ಹೋಗದೆ ರೈತರಿಗೆ ಯಾವುದೇ ನ್ಯಾಯ ಸಿಗ್ಲಿಕ್ಕಿಲ್ಲ. ನಿಮಗೆ ನಂಬಿಕೆ ಇರ್ತಿದ್ರೆ ನೀವು ನರೇಂದ್ರ ಮೋದಿ ಸರ್ಕಾರದ ಮೂಲಕ ಮಾಡಿಸ್ಬೋದಿತ್ತು. ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರ ಆರಕ್ಕೆ ತಿದ್ದುಪಡಿ ತರಬಹುದು ತರಬಹುದಿತ್ತು. ಬಿಜೆಪಿ ಎಂ ಪಿಗಳು ಮೂವತ್ತೈದು ವರ್ಷದಿಂದ ಈ ಜಿಲ್ಲೆಯಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ, ಯಾರು ಕೂಡ ಈ ರೈತರ ಪರವಾಗಿ ಮಾತಾಡಲಿಲ್ಲ. ಆದ್ರಿಂದ ಈ ಎರಡ್ ಸಾವಿರ ಆರರಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ನಮ್ಮ ಬೆಂಬಲದಿಂದ ಇನ್ನಷ್ಟಾದ್ರೂ ಒಂದು ಕಾನೂನು ತಂದಿದೆ, ಅದನ್ನು ಇನ್ನಷ್ಟು ತಿದ್ದುಪಡಿ ಮಾಡಿ ಜನ ಪರವಾಗಿ ಮಾಡುವಂತ ಕೆಲಸ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಜನತೆಗೆ, ರೈತರಿಗೆ ಕರೆ ಕೊಡುವಂತದ್ದು, ಈ ಬೆಳ್ತಂಗಡಿ ತಾಲೂಕಿನ ಹದಿನೇಳು ಗ್ರಾಮದ ರೈತರು ಕೂಡ ಒಟ್ಟಾದ್ರೆ, ಒಗ್ಗಟ್ಟಾದ್ರೆ ಖಂಡಿತ ಕೂಡ ಹಕ್ಕು ಪತ್ರಕ್ಕಾಗಿ ಯಾರ ಮೊರೆ ಇಡ್ಲಿಕ್ಕೆ ಹೋಗುದು ಬೇಕಂತಿಲ್ಲ, ಯಾರ ಗುಲಾಮರಾಗಬೇಕು ಅಂತಿಲ್ಲ. ಇಂಥ ಹರೀಶ್ ಪೂಂಜರಂತವರು ಹೇಳುವಂತಹ ಸುಳ್ಳುಗಳಿಗೆ ಬಲಿಯಾಗಿ ನಮ್ಮ ಬದುಕನ್ನು ನಾವು ಕಳ್ಕೊಳ್ಬೇಕು ಅಂತಿಲ್ಲ. ನರೇಂದ್ರ ಮೋದಿಯನ್ನಂತೂ ನಂಬ ನಂಬಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ರೈತ ವಿರೋಧಿ ಸರ್ಕಾರ ಅದು. ಆದ್ರಿಂದ ನಾನು ರೈತರಿಗೆ ಕರೆ ಕೊಡುವಂತಹದ್ದು, ಹದಿನೇಳು ಗ್ರಾಮದ ರೈತರೇ ನೀವು ಒಂದಾಗಿ ಒಗ್ಗಟ್ಟಾಗಿ ಕೆಂಬಾವುಟ ಹಿಡಿಲಿಕ್ಕೆ ಸಿದ್ಧರಾಗಿ ಕೆಂಬಾವುಟದ ಮೂಲಕ ಹೋರಾಟ ನಡೆಸಿ ಆದ್ರೂ ಸರಿ ಹಕ್ಕು ಪತ್ರ ತೆಗೆದುಕೊಡುವ ವಿಶ್ವಾಸ ಕಮ್ಯುನಿಸ್ಟರಿಗಿದೆ. ನನಗೆ ಕಮ್ಯುನಿಸ್ಟ್ ಪಕ್ಷ ಮೇಲೆ ನಂಬಿಕೆ ಇದೆ, ಕಮ್ಯುನಿಸ್ಟ್ ಚಳವಳಿ ಮೇಲೆ ನಂಬಿಕೆ ಇದೆ. ಆ ನಂಬಿಕೆ ನಿಮಗೆ ಇರಲಿ. ನಂಬಿಕೆಯೇ ನಮಗೆ ಫಲ ಕೊಡುವಂಥ ವ್ಯವಸ್ಥೆ ಇರುವಂಥದ್ದು. ಹೋರಾಟ ಮತ್ತೆ ಸಂಘಟನೆ ಮೇಲೆ ನಂಬಿಕೆ ಇಡಿ ಅಂತೇಳಿ ಕರೆ ಕೊಡ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.